ಖ್ಯಾತ ಕವಿಗಳು, ಖ್ಯಾತ ವೈದ್ಯರು ಆಗಿರುವಂಥ ಶ್ರೀಯುತ ಸುರೇಶ್ ನೆಗಳಗುಳಿಯವರ ಮುಕ್ತಕಗಳು. ವಾಚನದಲ್ಲಿ Shrinivas Shanubhag. ಬಹಳಷ್ಟು ಹತ್ತಿರದಿ ಮೈತ್ರಿ ಕೆಲವೊಮ್ಮೆ ಮಹತಾದ ಬದಲನ್ನು ತರಲು ಬಹುದು. ಬಹಳಷ್ಟು ಹತ್ತಿರದಿ ಇಹ ಮೈತ್ರಿ ಕೆಲವೊಮ್ಮೆ ಮಹತಾದ ಬದಲನ್ನು ತರಲು ಬಹುದು. ರಹದಾರಿ ಬದಲಿಸಿದ ವಾಹನದ ತೆರನಾಗಿ, ರಹದಾರಿ ಬದಲಿಸಿದ ವಾಹನದ ತೆರನಾಗಿ ಬಹಳ ದೂರಕ್ಕೆ ಹೋಗಿ ಧೀರ ತಮ್ಮ, ಬಹಳ ದೂರಕ್ಕೆ ಹೋಗಿ ಧೀರ ತಮ್ಮ. ಧನ್ಯವಾದಗಳು. ಖ್ಯಾತ ಕವಿಗಳಾದಂಥ ಡಾಕ್ಟರ್ ಸುರೇಶ್ ನೆಗಳಗುಳಿಯವರ ಮುಕ್ತಕ. ವಾಚನದಲ್ಲಿ Shrinivas Shanubhag. ಉರಿಯುತಿಹ ಸೊಡರಿನಲಿ ಇರಬಹುದು ಹೊಂಗಿರಣ, ಉರಿಯುತಿಹ ಸೊಡರಿನಲಿ ಇರಬಹುದು ಹೊಂಗಿರಣ, ತರುವಂತೆ ನಲು ಬೆಳಕು ಜಗದಗಲದಿ. ಉರಿಯುತಿಹ ಸೊಡರಿನಲಿ ಇರಬಹುದು ಹೊಂಗಿರಣ, ತರುವಂತೆ ನಲು ಬೆಳಕು ಜಗದಗಲದಿ. ಸರಿದಾಗ ದೂರಕ್ಕೆ ಬರದಿರಲು ಕರಿಛಾಯೆ, ಸರಿದಾಗ ದೂರಕ್ಕೆ ಬರದಿರಲು ಕರಿಛಾಯೆ, ಶರೀರದ ಜ್ಯೋತಿಯೊಲು ಧೀರ ತಮ್ಮ, ಶರೀರದ ಜ್ಯೋತಿಯೊಲು ಧೀರ ತಮ್ಮ. ಧನ್ಯವಾದಗಳು. ಖ್ಯಾತ ಕವಿಗಳು, ವೈದ್ಯರು ಆಗಿರುವಂಥ ಶ್ರೀಯುತ ಸುರೇಶ್ ನೆಗಳಗುಳಿಯವರ ಮೂರನೆಯ ಹಾಗೂ ಕೊನೆಯ ಮುಕ್ತಕ. ವಾಚನದಲ್ಲಿ Shrinivas Shanubhag. ಬಡಿದು ತಾಸೆಯ ಸತತ ಕೆಡದಂತೆ ಕೋಲುಗಳು, ನೆಡುವ ಹೆಜ್ಜೆಯ ಜೊತೆಗೆ ದೈವ ನರ್ತನದಿ. ಬಡಿದು ತಾಸೆಯ ಸತತ ಕೆಡದಂತೆ ಕೋಲಗಳು, ನೆಡುವ ಹೆಜ್ಜೆಯ ಜೊತೆಗೆ ದೈವ ನರ್ತನದಿ. ಕೊಡಲಿ ನೆಮ್ಮದಿಯೆಂಬ ಬಲಲಾಳ ಭಕ್ತಿಯಲಿ, ಕೊಡಲಿ ನೆಮ್ಮದಿಯೆಂಬ ಬಡಲಾಳ ಬಕುತಿಯಲಿ, ಇಡಲು ನಮನವ ಸುಖವು ಧೀರ ತಮ್ಮ, ಇಡಲು ನಮನವ ಸುಖವು ಧೀರ ತಮ್ಮ. ಧನ್ಯವಾದಗಳು.